ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ಈ ಗ್ರಹ ಸಂಚಾರದ ಬದಲಾವಣೆಯಿಂದ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಯಾವ ಗ್ರಹದಿಂದ ಅನುಕೂಲ ಮತ್ತು ಪ್ರತಿಕೂಲ ಫಲಗಳು ಸಿಗುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳ ಜೊತೆಗೆ ಪರಿಹಾರಗಳನ್ನು ನಿಮಗೆ ಸಂಪೂರ್ಣವಾಗಿ ವಿವರಿಸುವುದಕ್ಕೆ ಈ ವಿಡಿಯೋ ಮುಖಾಂತರ ಬಂದಿದ್ದೇವೆ. ಮುಖ್ಯವಾಗಿ ಈ ರಾಹುಗ್ರಹ ಬದಲಾವಣೆ ನಾವು ನೋಡಿದ ಮುಖ್ಯವಾಗಿ ಮೇ 16ರಂದು ರಾಹುಗ್ರಹವು ಮುಖ್ಯವಾಗಿ ಈ ಕುಂಭರಾಶಿಯಲ್ಲಿ ಪ್ರವೇಶ ಮಾಡ್ತಾ ಇದೆ. ಕುಂಭರಾಶಿಯಲ್ಲಿ ಬರ್ತಾ ಇರುವಂತಹ ರಾಹುಗ್ರಹ ಅಲ್ಲಿ ಯಾವುದೇ ಗ್ರಹಗಳಲ್ಲಿ ಇರುವಂತಹ ಸಂದರ್ಭಗಳಲ್ಲಿ ಸ್ವತಂತ್ರವಾಗಿ ದ್ವಾದಶ ರಾಶಿಗಳಿಗೆ ಫಲಗಳನ್ನು ನೀಡ್ತಾ ಇದೆ. ಇನ್ನು ರಾಹುಗ್ರಹ ಕಾರಕತ್ವಗಳು ನೋಡಿದರೆ ರಾಹು ಒಂದು ಮಾಯೆಯನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಆಕಸ್ಮಿಕ ಧನಲಾಭವನ್ನು ಉಂಟು ಮಾಡುವುದಾಗಲಿ ಅಥವಾ ಹೆಚ್ಚಿನ ಮಟ್ಟದಲ್ಲಿ ಹಣ ಗಳಿಕೆಗೆ, ಅದು ಅಕ್ರಮವಾಗಿರಲಿ, ಅನೈತಿಕ ಮಾರ್ಗದಿಂದ ಹಣ ಗಳಿಸುವುದಕ್ಕೆ ಅಥವಾ ಈ ಸಂತಾನ ವಿಷಯಕ್ಕೆ, ವಿವಾಹ ವಿಷಯಕ್ಕೆ ರಾಹುಗ್ರಹವು ಅತ್ಯಂತ ಅನುಕೂಲ ಗ್ರಹವೂ ಆಗಿರುತ್ತೆ. ಕೆಲವೊಂದು ಪಾಪಗ್ರಹಗಳ ಜೊತೆ ಇರುವಂತಹ ಸಂದರ್ಭಗಳಲ್ಲಿ ಪ್ರತಿಕೂಲ ಫಲಗಳನ್ನು ನೀಡುತ್ತಾರೆ. ಆದ್ದರಿಂದ ಈ ರಾಹುಗ್ರಹವು ಕುಂಭರಾಶಿಗೆ ಜನ್ಮರಾಶಿಯಾಗಿ ಮಾಡಿಕೊಂಡು ಈ ದ್ವಾದಶ ರಾಶಿಗಳಲ್ಲಿ ಧನಸ್ಸು ರಾಶಿಗೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಇನ್ನು ಈ 2.5 ವರ್ಷಗಳ ಇಂದ ಇವರಿಗೆ ಧನಸ್ಸು ರಾಶಿಗೆ ಅರ್ಧಾಷ್ಟಮ ಶನಿ ಅನ್ನೋದು, ಶನಿ ಭಗವಾನ ಇವರಿಗೆ 4ನೇ ಭಾವದಲ್ಲಿ ಶನಿ ಭಗವಾನ ಅರ್ಧಾಷ್ಟಮ ಶನಿಯನ್ನು ನೀಡ್ತಾ ಇದ್ದಾರೆ. ಅಂದರೆ ಈ ಅರ್ಧಾಷ್ಟಮ ಶನಿಯಲ್ಲಿ ಏನಾಗುತ್ತೆ, ಶನಿ ಕೊಡುವಂತಹ ಕಾರಕತ್ವಗಳಾಗಿರ್ಬೋದು ಅಥವಾ ಈ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ವಿಳಂಬತೆ, ನಿರಾಶೆ, ತಾಳ್ಮೆ ಕಮ್ಮಿ ಆಗೋದು, ಈ ರೀತಿ ಪರೀಕ್ಷೆಗಳನ್ನು ನೀಡ್ತಾ ಇರ್ತಾರೆ. ಅಂದರೆ ಕೆಲವೊಂದು ಸಂದರ್ಭಗಳಲ್ಲಿ ನಾವು ನೀಡಿರುವಂತಹ ಕೆಲಸಗಳನ್ನು ಸಕಾಲದಲ್ಲಿ ಪೂರ್ತಿ ಮಾಡದೇ ಇರೋದು, ಕೆಲವೊಂದು ವಿಷಯಗಳನ್ನು ಪದೇ ಪದೇ ಮಾಡುವುದು, ಈ ರೀತಿ ಅರ್ಧಾಷ್ಟಮದಲ್ಲಿ ಶನಿ ಇವರಿಗೆ ಈ 2.5 ವರ್ಷಗಳ ಕಾಲ ಧನಸ್ಸು ರಾಶಿಯವರಿಗೆ ಶನಿ ಕಾಟ ಕರ್ತಾ ಇದೆ. ಈ ಶನಿ ಬಂದಿದೆ, ಓಕೆ, ಕಷ್ಟಪಡೋಣ. ಶನಿ ಯಾವಾಗಲೂ ಕರ್ಮಕಾರಕ ಆಗಿರ್ತಾನೆ, ಆ ಕರ್ಮಕ್ಕೆ ತಕ್ಕಂತೆ ಕಷ್ಟಕ್ಕೆ ತಕ್ಕಂತೆ ಫಲಗಳು ಕೊಟ್ಟಿರ್ತಾನೆ. ಆದರೆ ಒಂದು ವಿಚಿತ್ರ ನೋಡಿ, ಇಲ್ಲಿ 45 ದಿನಗಳ ನಂತರ ರಾಹುಗ್ರಹನೂ ಧನಸ್ಸು ರಾಶಿಗೆ ಮೂರನೇ ಸ್ಥಾನಕ್ಕೆ ಬರ್ತಾರೆ, ಮೂರನೇ ಮನೆಯಲ್ಲಿ ಬರ್ತಾರೆ. ಶನಿ, ಅಯ್ಯೋ ಶನಿ ನಮಗೆ ಕಷ್ಟ ಕೊಡ್ತಾ ಇದ್ದಾನೆ ಅನ್ನುವಂತಹ ಸಂದರ್ಭಗಳಲ್ಲಿ ಮೂರನೇ ಕ್ಷೇತ್ರ ಸ್ವಕ್ಷೇತ್ರವಾಗಿರುವಂತಹ ಈ ಶನಿ ಕ್ಷೇತ್ರ ಆಗಿರುವಂತಹ ಮೂರನೇ ಮನೆಗೆ ರಾಹು ಗ್ರಹವು ಇವರಿಗೆ, ಈ ಧನಸ್ಸು ರಾಶಿಯವರಿಗೆ ಆಗುತ್ತೆ. ಭಯ ಬೀಳುವಂತಹ, ಅಯ್ಯೋ ಅರ್ಧಾಷ್ಟಮದಲ್ಲಿ ಶನಿ ಇದೆ ಯಾವ ರೀತಿ ಅಂತ ಯೋಚನೆ ಮಾಡ್ತಾ ಇರುವಂಥವರಿಗೆ ಇದು ಒಂದು ಬಿಗ್ ರಿಲೀಫ್ ಅಂತಲೇ ಹೇಳ್ಬೋದು, ಉಪಶಮನ ಅಂತಲೇ ಹೇಳ್ಬೋದು. ಯಾಕಂದರೆ ನೀವೇನಾದರೂ ಇಂದಿನ ದಿನಗಳಲ್ಲಿ ಏನಾದರೂ ಕಾರ್ಯಕ್ರಮಗಳನ್ನು ಅಥವಾ ಈ ವಿಷಯಗಳನ್ನು ಆರಂಭಿಸಬೇಕು, ಹೊಸದಾಗಿ ಪ್ರಯತ್ನ ಮಾಡಬೇಕು, ಅಥವಾ ಕೆಲವೊಂದು ಕಾರ್ಯಗಳ ವಿಷಯಗಳನ್ನು ಮಧ್ಯದಲ್ಲೇ ನಿಲ್ಲಿಸಿರಬಹುದು, ಪ್ರಯತ್ನಗಳನ್ನು ನಿಲ್ಲಿಸಿರಬಹುದು. ಈ ಪ್ರಯತ್ನಗಳನ್ನು ತೃತೀಯ ಸ್ಥಾನದಲ್ಲಿರುವಂತಹ ರಾಹು ಮಹಾಶಯನ ಅನುಗ್ರಹದಿಂದ ನೀವು ಮತ್ತೆ ಅವನ್ನು ನಿಮ್ಮ ಪ್ರಯತ್ನದಿಂದ, ನಿಮ್ಮ ದೃಢ ಸಂಕಲ್ಪದಿಂದ ಮತ್ತೆ ಅವುಗಳನ್ನು ಆರಂಭ ಮಾಡುವುದಕ್ಕೆ, ಅವುಗಳಲ್ಲಿ ಯಶಸ್ಸನ್ನು ಪಡೆಯೋದಕ್ಕೆ ನಿಮಗೆ ರಾಹುಗ್ರಹವು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಧನಸ್ಸು ರಾಶಿಯವರಿಗೆ. ಯೋ ಶನಿ ಬಂದಿದ್ದಾರೆ ಅರ್ಧಾಷ್ಟಮದಲ್ಲಿ, ಯಾವ ರೀತಿ ತೊಂದರೆಗಳಿರುತ್ತೆ ಅನ್ನುವಂತಹ ಯೋಚನೆ ಮಾಡ್ತಾ ಇರುವಂತಹವರಿಗೆ ರಾಹು ಶುಭನಾಗಿ ಈ 3, 6, 11 ಸ್ಥಾನಗಳಲ್ಲಿ ಪಾಪಗ್ರಹಗಳಾಗಿರುವಂತಹ ರಾಹುಕೇತುಗಳೇನಾದರೂ ಇದ್ದರೆ ಅದ್ಭುತವಾದಂತಹ ಉತ್ತಮ ಫಲಗಳನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ನೀವು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ನೀವು ಯಾವುದಾದ್ರೂ ಹೊಸ ವಿಷಯಗಳನ್ನು, ಹೊಸ ಉದ್ಯೋಗವನ್ನು, ಹೊಸ ವ್ಯಾಪಾರವನ್ನು ಅಥವಾ ಮಧ್ಯದಲ್ಲಿ ನಿಲ್ಲಿಸಿರುವಂತಹ ವಿಷಯಗಳನ್ನು ನೀವು ಕೈ ಹಿಡಿದು ಅವುಗಳನ್ನು ಸಕ್ಸಸ್ಫುಲ್ಲಾಗಿ ನೀವು ಮುಂದುವರಿಸೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಮತ್ತು ನೀವು ಈ ಯಶಸ್ಸಿನ ಅವಕಾಶಗಳನ್ನು ಜಾಸ್ತಿ ಮಾಡ್ತಾರೆ. ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರಲಿ, ಈ ಪ್ರವೇಶಾತ್ಮಕ ಪರೀಕ್ಷೆಗಳಲ್ಲಾಗಿರಲಿ, ಎಂಟ್ರೆನ್ಸ್ ಎಕ್ಸಾಮ್ಸ್, ಈ ರೀತಿ ಸಕ್ಸಸ್ ಆಗಬೇಕು ಲೈಫಲ್ಲಿ. ಒಂದು ಬಿಸ್ನೆಸ್ಸಲ್ಲಿ ಆಗಿರಲಿ, ಒಂದು ಹಣಕಾಸಿನ ವ್ಯವಹಾರಗಳಲ್ಲಾಗಿರಲಿ, ಒಂದು ಆಸ್ತಿ ಕೊಳ್ಳುವಂತಹ ಅಥವಾ ಮಾರುವಂತಹ ಸಂದರ್ಭಗಳಲ್ಲಾಗಿರಲಿ, ನಿಮಗೆ ಲಾಭಗಳನ್ನು, ಯಶಸ್ಸುಗಳನ್ನು, ನಿಮ್ಮ ಪ್ರಯತ್ನಗಳಿಗೆ ನೀವು ಪಟ್ಟಿರುವಂತಹ ಶ್ರಮಕ್ಕೆ ಯಶಸ್ಸನ್ನು, ಅದ್ಭುತವಾದಂತಹ ಸಕ್ಸಸ್ನ ಕೊಡುವಂತಹ ಗ್ರಹ ರಾಹುಗ್ರಹ ತೃತೀಯ ಮನೆಯಲ್ಲಿದ್ದು ನಿಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ಧನಸ್ಸು ರಾಶಿಯವರಿಗೆ. ಇನ್ನು ಈ ಸಂದರ್ಭದಲ್ಲಿ ನೀವೇನಾದರೂ ದೊಡ್ಡ ಮಟ್ಟದಲ್ಲಿ ಏನಾದರೂ ಒಂದು ಬದಲಾವಣೆ ತರೋದಕ್ಕೆ, ಜೀವನದಲ್ಲಾಗಿರಲಿ, ಸಮಾಜದಲ್ಲಾಗಿರಲಿ, ಈ ಸಮೂಹದಲ್ಲಾಗಿರಲಿ, ಒಂದು ಬದಲಾವಣೆ ತರೋದಕ್ಕೆ ನೀವು ನಾಯಕರಾಗಿ ನೀವು ಮುಂದೆ ನಿಂತು ಆ ವಿಷಯಗಳನ್ನು ನಡೆಸಬಹುದು. ಆಗುತ್ತಾ ಅಂದರೆ ಖಂಡಿತ. ಕೆಲವೊಂದು ವ್ಯಕ್ತಿಗಳು ಒಳ್ಳೆಯ ಒಂದು ಒಂದು ಈ ರಾಜಕೀಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಸಿದ್ಧಾಂತಗಳ ಜೊತೆಗೆ ಅವರು ಒಂದು ಪಾರ್ಟಿಯನ್ನು ದೊಡ್ಡ ಮಟ್ಟದಲ್ಲಿ ಆರಂಭ ಮಾಡಬೇಕು ಅಂದರೆ ಈ ಕಾಲ, ಈ ಒಂದು 18 ತಿಂಗಳ ಕಾಲ ತುಂಬ ಅನುಕೂಲವಾಗಿರುತ್ತೆ.
ಈ ಸಮಾಜದಲ್ಲಿ ಬದಲಾವಣೆ ಬರಬೇಕು. ಕೆಲವೊಂದು ವಿಷಯಗಳಲ್ಲಿ ಈಗ ನಡೀತಾ ಇದೆ, ಕೆಲವೊಂದು ಹೋರಾಟಗಳನ್ನು ನಡೀತಾ ಇರುತ್ತೆ, ರೈತರ ಪರವಾಗಿ ಆಗಿರ್ಬೋದು ಅಥವಾ ಈ ರಿಸರ್ವೇಷನ್ಗಳಿಗೆ ಪರವಾಗಿ, ಈ ರೀತಿ ಮಾಡಿರುವಂತಹ ವಿಷಯಗಳನ್ನು ಸರಿ ಮಾಡಿಕೊಳ್ಳಲು ಅಥವಾ ನ್ಯಾಯ ಸಿಗಲು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವಂತಹ ವ್ಯಕ್ತಿಗಳಿಗೆಯೂ ಈ ರಾಹುಗ್ರಹ ತುಂಬ ಅನುಕೂಲವಾಗಿರುತ್ತೆ. ಅಥವಾ ಈ ವ್ಯಾಪಾರಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಇಂಡಸ್ಟ್ರಿನ ಸ್ಟಾರ್ಟ್ ಮಾಡಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ಜನರಿಗೆ ಉಪಾಧಿ ಉದ್ಯೋಗ ಅವಕಾಶಗಳನ್ನು ನೀಡುವಂತಹ ಒಂದು ಸಾಮರ್ಥ್ಯ ಇರುವಂಥವರು ಇನ್ವೆಸ್ಟ್ ಮಾಡಿಕೊಂಡು ಉದ್ಯಮಿಗಳಾಗಿ ಈ ಪರಿಶ್ರಮಗಳನ್ನು ಈ ಅಥವಾ ಫ್ಯಾಕ್ಟ್ರಿಗಳನ್ನು ನಿರ್ಮಾಣ ಮಾಡೋದಾಗಿರಲಿ, ಒಂದು ಉದ್ಯಮಿಗಳನ್ನು ಈ ರೀತಿ ಸಂಸ್ಥೆಗಳನ್ನು ನಿರ್ಮಾಣ ಅಂದರೆ ದೊಡ್ಡ ಮಟ್ಟದಲ್ಲಿ ಮಾಡುವಂತಹ ಅವರಿಗೆ ಈ ರಾಹು ದಶೆ, ಈ ರಾಹು ಪ್ರಭಾವ ಅನ್ನೋದು ತೃತೀಯ ಮನೆಯಲ್ಲಿರುವಂತಹ ರಾಹು ನಿಮಗೆ ದೊಡ್ಡ ಮಟ್ಟದ ಸಕ್ಸಸ್ಸನ್ನು ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಆದ್ದರಿಂದ ಈ ಧನಸ್ಸು ರಾಶಿ ಜಾತಕದವರು ಏನಾದರೂ ಆ ರೀತಿ ಈ ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕು, ಕೆಲವರಿಗೆ ನ್ಯಾಯ ಒದಗಿಸಬೇಕು ಅಂತ ಅನ್ನುವಂತಹ ಸಂಘಟನೆಗಳು ನಡೀಬೇಕು ಅಂದ್ರೂ ಈ ಗ್ರಹ ಸಂಚಾರ ನೀವು ನಾಯಕರಾಗಿ ಮುಂದೆ ನಡೆಸೋದಕ್ಕೆ ಇದು ಒಳ್ಳೆಯ ಕಾಲ ಆಗಿರುತ್ತೆ. ಇನ್ನು ಸಪ್ತಮದಲ್ಲಿ ಗುರು ಪ್ರವೇಶ ಆಗ್ತಾ ಇದೆ ಧನಸ್ಸು ರಾಶಿಯವರಿಗೆ. ಸಪ್ತಮ ಸ್ಥಾನ ಕಳತ್ರ ಸ್ಥಾನ ಆಗಿರೋದ್ರಿಂದ ಈ ಸಪ್ತಮ ಸ್ಥಾನದಲ್ಲಿರುವಂತಹ ವಿಷಯಗಳಲ್ಲಿ ಅಂದರೆ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಲಿ, ಈ ರಾಹುವಿನ ದೃಷ್ಟಿಯು ಅಲ್ಲಿ ಇರುವುದರಿಂದ ಈ ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥವರಿಗೆ ವಿವಾಹಕ್ಕೆ ಅನುಕೂಲವಾಗ್ತಾ ಇರಿದೆ. ಅಂದರೆ ಇದಕ್ಕೆ ಬೇಕಾಗಿರುವಂಥ ಸಹಕಾರ ಆಗಿರಲಿ ಅಥವಾ ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ತಿಳಿದಿರುವಂತಹ ಪರಿಚಯಸ್ಥರಾಗಿರಲಿ, ಬಂಧುಗಳಾಗಿರಲಿ, ಅವರು ತೋರಿಸಿರುವಂತಹ ಕೆಲವೊಂದು ಸಂಬಂಧಗಳಾಗಿರಲಿ, ಈ ರೀತಿ ಉತ್ತಮ ರೀತಿಯಲ್ಲಿ ನಿಮಗೆ ಆಯ್ಕೆಗೆ ಸರಿ ತೂಗುವಂತಹ ಈ ಸಂಬಂಧಗಳು ಬಂದು ಹುಡುಗಿ ಆಗಿರಲಿ ಹುಡುಗ ಆಗಿರಲಿ ನಿಮಗೆ ಉತ್ತಮ ವಿವಾಹ ಯೋಗವನ್ನು ರಾಹುಗ್ರಹವು ನಿಮಗೆ ಈ ಅವಧಿಯಲ್ಲಿ ಅನುಕೂಲತೆ ಮಾಡಿಕೊಡ್ತಾರೆ. ಆದ್ದರಿಂದ ತೃತೀಯ ಭಾವದಲ್ಲಿರುವಂತಹ ರಾಹುದಿಂದ ಇಷ್ಟು ಒಳ್ಳೆ ಪ್ರಯೋಜನಗಳು ಧನಸ್ಸು ರಾಶಿಯವರಿಗೆ ಇರುತ್ತಾ ಅಂತ ಹೇಳಿದರೆ ಖಂಡಿತವಾಗಿಯೂ ಇರುತ್ತೆ. ನಿಮ್ಮ ಪ್ರಯತ್ನಗಳು ಮಾಡಬೇಕಾಗಿರುತ್ತೆ. ಪ್ರಯತ್ನದಿಂದ ಖಂಡಿತವಾಗಿಯೂ ನೀವು ಉತ್ತಮ ಫಲಗಳನ್ನು ಪಡೆಯಬಹುದು. ಇನ್ನು ಈ ಯಾರಾದರೂ ಉದ್ಯೋಗಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈಗ ಅದು ಯಾವ ರೀತಿ ಇರುತ್ತೆ, ಆ ಸಂಸ್ಥೆ ಉತ್ತಮ ರೀತಿಯಲ್ಲಿ ಇರುತ್ತೆ. ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ಈಗ ಎಕ್ಸಾಂಪಲ್ ತಗೊಳ್ಳಿ, ರೈಲ್ವೆ ಇದೆ, ಈ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇದೆ. ಇದು ಎಲ್ಲ ದೇಶದಲ್ಲಿ ಎಲ್ಲ ವಿಲೇಜಿಗೆ ತಗೊಳ್ಳಿ, ಒಂದು ವಿಲೇಜಸ್ ತಗೊಳ್ಳಿ, ಒಂದು ಊರು ಗ್ರಾಮಗಳಲ್ಲಿ ಈ ರೀತಿ ದೊಡ್ಡ ಮಟ್ಟದಲ್ಲಿ ತಮ್ಮ ಶಾಖೆಗಳನ್ನು ವಿಸ್ತರಿಸುವಂತಹ ಈ ರೈಲ್ವೆ ಆಗಿರಲಿ, ಈ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಾಗಿರಲಿ ನೀವು ಉದ್ಯೋಗವನ್ನು ಪಡೆಯಬೇಕು ಧನಸ್ಸು ರಾಶಿಯವರು ಅಂತ ಹೇಳಿದರೆ, ಈ ಸಮಯದಲ್ಲಿ ನೀವು ಉದ್ಯೋಗ ಅವಕಾಶಗಳನ್ನು ಪಡೆಯುವುದಕ್ಕೆ ಅಥವಾ ದೊಡ್ಡ ಇಂಡಸ್ಟ್ರಿ, ಅದು ತುಂಬ ಜನಕ್ಕೆ ಅನ್ನ ನೀಡುವಂತಹ ಒಂದು ಬಹಳ ದೊಡ್ಡ ಮಟ್ಟದ ಸಂಸ್ಥೆಗಳಲ್ಲಿ ನೀವು ಉದ್ಯೋಗ ಅವಕಾಶಗಳನ್ನು, ಏನಾದರೂ ಉದ್ಯೋಗ ನೋಡ್ತಾ ಇದ್ದರೆ ಉದ್ಯೋಗ ಅವಕಾಶಗಳನ್ನು ಪಡೆಯೋದಕ್ಕೆ ನಿಮಗೆ ಅತ್ಯುತ್ತಮವಾಗಿರುತ್ತೆ. ಈಗ ನೋಡ್ತಾ ಇದ್ದೀವಿ, ನೋಟಿಫಿಕೇಷನ್ಸ್ ಬರ್ತಾ ಇದೆ, ಬ್ಯಾಂಕಿಂಗ್ ಬರ್ತಾ ಇದೆ, ರೈಲ್ವೆ ಅಂತ ಬರ್ತಾ ಇದೆ. ಈ ರೀತಿ ಈ ಡಿಪಾರ್ಟ್ಮೆಂಟ್ಗಳಲ್ಲಿ ಏನಾದರೂ ನೀವು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಸ್ವಲ್ಪ ಪ್ರಯತ್ನ ಪಟ್ಟು ಬರೆದರೆ ಖಂಡಿತವಾಗಿಯೂ ನಿಮಗೆ ಈ ರಾಹು ನಡೀತಾ ಇರುವಂತಹ ಸಂಚಾರದಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಮತ್ತು ಕೆಲವೊಮ್ಮೆ ಈ ಸಂದರ್ಭದಲ್ಲಿ ಸ್ವಲ್ಪ ಬ್ರಾಡಾಗಿ ಥಿಂಕ್ ಮಾಡ್ತಾ ಇರ್ತಾರೆ ಈ ಧನಸ್ಸು ರಾಶಿ. ಯಾಕಂದರೆ ಈಗ ಪ್ರೀತಿ ಪ್ರೇಮ ವ್ಯವಹಾರಗಳು ತಗೊಳ್ಳಿ, ಈಗ ಏನಿದೆ ಕ್ಯಾಸ್ಟು ಈಗ ಎಲ್ಲ ಒಂದೇ ಆಗಿಬಿಟ್ಟಿದೆ, ಎಲ್ಲ ಒಂದೇ ಸಮತಾ ಭಾವನೆಯಿಂದ ಇದ್ದಾರೆ. ಈ ಇಂಟರ್ ಕೇಸ್ಟ್ ಮ್ಯಾರೇಜಸ್ ಆಗಿರ್ಬೋದು, ಇಂಟರ್ ರಿಲೀಜಿಯಸ್ ಮ್ಯಾರೇಜಸ್ ಆಗಿರ್ಬೋದು, ಈ ರೀತಿ ವಿಷಯಗಳಿಗೆ ಈ ಆಸಕ್ತಿಯನ್ನು ತೋರಿಸ್ತಾರೆ. ಅದು ಪ್ರೀತಿಯಲ್ಲಿ ಆಗಿರ್ಬೋದು ಅಥವಾ ವಿವಾಹ ಸಂಬಂಧಗಳಲ್ಲಿ ನೋಡಿರುವಂತಹ ಒಂದು ಬ್ರಾಡ್ ಮೈಂಡಿಂದ ಈ ಮದುವೆ ಪ್ರಯತ್ನಗಳು ಮಾಡುವಂತಹ ಸಂದರ್ಭಗಳಲ್ಲಿ ಯಾವ ಕ್ಯಾಸ್ಟ್ ಆದರೂ ಪರವಾಗಿಲ್ಲ, ಯಾವ ರಿಲೀಜಿಯಸ್ ಆದರೂ ಪರವಾಗಿಲ್ಲ, ನಮಗೆ ಅವೆಲ್ಲ ಏನು ಮಾಡುತ್ತೆ, ಹೊಂದಾಣಿಕೆ ಇರಬೇಕು ಅನ್ನುವಂತಹ ಒಂದು ಉತ್ತಮವಾದಂತಹ ಯೋಚನೆಯಿಂದ, ಒಂದು ಸದುದ್ದೇಶದಿಂದ ಇಂತಹ ವಿಷಯಗಳಿಗೆ ಪ್ರಿಫರೆನ್ಸ್ ಕೊಡ್ತಾರೆ, ಇಂತಹ ವಿಷಯಗಳಿಗೆ ನೀವು ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಆದ್ದರಿಂದ ಈ ವಿಷಯಗಳ ಬಗ್ಗೆ ಪ್ರಯತ್ನಗಳು ಮಾಡ್ತಾರೆ. ಮತ್ತು ಯಾವುದೋ ಒಂದು ಕಾರಣಾಂತರಗಳಿಂದ ಈ ಪುನರ್ವಿವಾಹವನ್ನು ಮಾಡ್ಕೋಬೇಕು ಅನ್ನುವಂತಹ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಮತ್ತೆ ವಿವಾಹವಾಗುವಂತಹ ಸಂದರ್ಭಗಳು ಮತ್ತು ಸಂಬಂಧಗಳು ನಿಮಗೆ ಹುಡುಕುತ್ತಾ ಬರುತ್ತೆ. ಅಥವಾ ನೀವು ನೋಡ್ತಾ ಇದ್ದರೆ ನಿಮಗೆ ಅನುಕೂಲವಾಗಿ ಮತ್ತೆ ಪುನರ್ವಿವಾಹವನ್ನು ಮಾಡಿಕೊಳ್ಳುವಂತಹ ಒಂದು ಅವಕಾಶ ನಿಮಗೆ ಈ ರಾಹು ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ತೃತೀಯ ಸ್ಥಾನದಲ್ಲಿರುವಂತಹ ರಾಹು ಮಹಾಶಯ ಧನಸ್ಸು ರಾಶಿಯವರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಆದ್ದರಿಂದ ಈ ಧನಸ್ಸು ರಾಶಿಯವರಿಗೆ ಒಟ್ಟಾಗಿ ನೋಡಿದರೆ ರಾಹು ಮಹಾಶಯ ರಾಹುಗ್ರಹವು ಅದ್ಭುತ ರೀತಿಯಲ್ಲಿ ಫಲಗಳನ್ನು ನೀಡ್ತಾ ಇದೆ. ಆದ್ದರಿಂದ ನೀವು ಅರ್ಧಾಷ್ಟಮ ಶನಿ ಬಂದಿದೆ ಅಂತ ನೀವು ಶನಿಗೆ ಪರಿಹಾರಗಳು ಮಾಡಿಕೊಳ್ಳಿ. ಪ್ರತಿ ಶನಿವಾರ ಶನಿ ಮಹಾತ್ಮನಿಗೆ ಈ ಎಳ್ಳಿನ ಎಣ್ಣೆಯಿಂದ ತೈಲಾಭಿಷೇಕ ಮಾಡಿಸೋದಾಗಿರಲಿ, ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದು, ಶನಿ ಜಪ ಮಾಡೋದು ಮಾಡಿಕೊಳ್ಳಿ. ಯಾಕಂದರೆ ಶನಿ ಕರ್ಮಕಾರಕನಲ್ವ, ನಮಗೆ ಅವಕಾಶಗಳನ್ನು ಕಷ್ಟ ಮಾಡುವಂತಹ ಸಾಮರ್ಥ್ಯವನ್ನು ನೀಡ್ತಾರೆ.
ಇನ್ನು ಈ ರಾಹುಗ್ರಹದ ಅನುಗ್ರಹಕ್ಕೋಸ್ಕರ ಮತ್ತಷ್ಟು ಶುಭ ಫಲಗಳು ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನೀವು ಶ್ರೀ ದುರ್ಗಾಮಾತೆಯನ್ನು ಆರಾಧಿಸುವುದು. ಆದ್ದರಿಂದ ಈ ಶ್ರೀ ದುರ್ಗಾ ಮಾತೆಗೆ ರಾಹುಕಾಲದಲ್ಲಿ ಹೋಗಿ ದೀಪಾರಾಧನೆ ಮಾಡುವುದರಿಂದ, ಅಮಾವಾಸ್ಯೆ ತಿಥಿಂದು ಈ ರಾಹುಗ್ರಹಕ್ಕೆ ಸಂಬಂಧಪಟ್ಟಿರುವಂಥ ಅಥವಾ ದುರ್ಗಾ ಮಾತೆಗೆ ನಿಂಬೆ ಹಣ್ಣಿನಿಂದ ದೀಪಾರಾಧನೆ ಮಾಡುವುದರಿಂದ ನಿಮಗೆ ಉತ್ತಮ ಶುಭ ಫಲಗಳು ಸಿಗುತ್ತೆ. ಆದ್ದರಿಂದ ಧನಸ್ಸು ರಾಶಿಯವರಿಗೆ ಈ ರಾಹುಗ್ರಹದಿಂದ ಸಾಕಷ್ಟು ಶುಭ ಫಲಗಳು ನಡೆಯುತ್ತೆ, ನಡೆಯಲಿ ಅಂತ ಪರಮಾತ್ಮನನ್ನು, ಪರಮೇಶ್ವರನನ್ನು ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.